ಪ್ರವಾಸಕ್ಕೆ ಬಂದಿದ್ದ ತಾಯಿ ಮಗಳಿಗೆ ಕಿರುಕುಳ ಆರೋಪ. ಮಡಿಕೇರಿ ಹೋಮ್ ಸ್ಟೇ ಒಂದರಲ್ಲಿ ನಡೆದಿರುವಂತ ಘಟನೆ ಇದು. ಕೊಠಡಿಯ ಬಾಗಿಲನ್ನ ತೆಗೆಯುವಂತೆ ಕಿರುಕುಳವನ್ನ ಕೊಡಲಾಗಿದೆ. ಪ್ರವಾಸಕ್ಕೆ ಬಂದಿದ್ದಂತ ತಾಯಿ ಮತ್ತು ಮಗಳಿಗೆ ಕಿರುಕುಳವನ್ನ ನೀಡಿರುವಂತ ಆರೋಪ ಕೇಳಿ ಬಂದಿದೆ. ಮಡಿಕೇರಿ ಹೋಮ್ ಸ್ಟೇ ಒಂದರಲ್ಲಿ ನಡೆದಿರುವಂತ ಒಂದು ಘಟನೆ. ಕೊಠಡಿಯ ಬಾಗಿಲನ್ನ ತೆಗೆಯುವಂತೆ ಕಿರುಕುಳವನ್ನ ಕೊಡಲಾಗಿದೆ. ಹೋಮ್ ಸ್ಟೇ ಕೇರ್ ಟೇಕರ್ ಪ್ರವೀಣ್ ಅನ್ನೋನ ವಿರುದ್ಧ ಆರೋಪವನ್ನ ಮಾಡಲಾಗಿದೆ. ರಾತ್ರಿ ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೂ ಬಾಗಿಲು ಬಡ್ತಾ ಇದ್ನಂತೆ. ಬಾಗಿಲು ಬಡ್ದಿದ್ದಾನೆ. ಎರಡರಿಂದ ನಾಲ್ಕು ಗಂಟೆವರೆಗೂ ಎರಡು ಅವರ್ ಸತತವಾಗಿ ಬಾಗಿಲನ್ನ ಬಡ್ದಿದ್ದಾನೆ. ಆದ್ರೂ ಕೂಡ ತೆಗ್ದಿಲ್ಲ ಅವರು. ಕುಡಿದು ಬಂದು ಕೊಠಡಿ ಬಾಗಿಲು ತೆರೆಯುವಂತೆ ಒತ್ತಡವನ್ನ ಹಾಕಿದ್ದಾನೆ. ಬಾಗಿಲು ತೆಗಿಲಿಲ್ಲ ಅಂತ ಸಿಟ್ಟಿಗೆ ಕಾರನ್ನ ಪಂಚರ್ ಮಾಡಿದ್ದಾನೆ. ಕಾರ್ನ ನಾಲ್ಕು ಟೈರ್ ಅನ್ನ ಪಂಚರ್ ಮಾಡಿದ್ದಾನೆ. ಈ ಬಗ್ಗೆ ಮಡಿಕೇರಿ ನಗರ ಠಾಣೆಗೆ ದೂರನ್ನ ಕೊಟ್ಟಿದ್ರು ಮಹಿಳೆ. ಸ್ಥಳಕ್ಕೆ ಮಡಿಕೇರಿ ನಗರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಓನರ್ಗೂ ಕೂಡ ಕರೆಯನ್ನ ಮಾಡಿದಾಗ ನಂಗೂ ಅದಕ್ಕೂ ಸಂಬಂಧ ಇಲ್ಲ, ಏನು ಗೊತ್ತೇ ಇಲ್ಲ ಅನ್ನುವ ರೀತಿಯಲ್ಲಿ ಓನರ್ ಮಾತನಾಡಿದ್ರಂತೆ. ಈಗ ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದ್ವಿ. ಆ ಮಹಿಳೆ ಕಂಪ್ಲೇಂಟ್ ಮಾಡಿದ ಬಳಿಕ ಪೊಲೀಸರು ಬಂದು ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ.
ಅವ್ನ್ ಅವ್ನ್ ಹೇಳ್ತಾರೆ ಯಾರೋ ಕಸ್ಟಮರ್ನ ಕರ್ಕೊಂಡ್ ಬಂದಿದ್ದಾನಂತೆ, ಓಪನ್ ಮಾಡಿ ಓಪನ್ ಮಾಡಿ ಅಂತ. ಕಂಪ್ಲೀಟ್ ಮನೆ ತಗೊಂಡಿದ್ವಿ ನಾವು, ಹೆಂಗ್ ಓಪನ್ ಮಾಡಕ್ಕಾಗತ್ತಾ? ಇರೋದಿಬ್ರು ಲೇಡೀಸು, ನಾವು ಓಪನ್ ಮಾಡಲ್ಲ, ನೀನ್ ಏನೇ ಇದ್ರು ನಾಳೆ ಬಂದು ಮಾ ಬೆಳಗ್ಗೆ ಬಂದು ಮಾತಾಡು ಅಂತ ಹೇಳ್ದೆ. ಓಪನ್ ಮಾಡಿಲ್ಲ. ಮತ್ತೆ ನಮ್ ಬ್ರದರ್ಗೆ ಕಾಲ್ ಮಾಡಿ ಅವರೂನು ಮಾತಾಡಿ ಹೇಳಿದ್ರು. ಆಮೇಲೆ ಹೋದ ಅವನು. ಹೋಗ ಹೋಗಕ್ಕಿಂತ ಮುಂಚೆ ಈ ತರ ನಾಲ್ಕು ಟೈರ್ ಪಂಚರ್ ಮಾಡಿ ಹೋಗಿದ್ದಾನೆ. ಓನರ್ಗೆ ಕಾಲ್ ಮಾಡಿ ಮಾತಾಡಿದ್ವಿ. ಅವರು ಓನರ್ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ಏನು ಗೊತ್ತಿಲ್ಲ ಅಂತ. ಅವ್ನ್ ಅವ್ನ್ ಹೇಳ್ತಾರೆ ಯಾರೋ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಡಿಕೇರಿಯ ಪ್ರತಿನಿಧಿ ಪ್ರೇಮ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರೇಮ್, ಇವರು ಆರೋಪವನ್ನ ಮಾಡ್ತಾ ಇದ್ದಾರೆ ಅಲ್ಲಿ ಪ್ರವೀಣ್ ಅನ್ನೋನ್ ಮೇಲೆ. ಆತನನ್ನ ಏನಾದರೂ ವಿಚಾರಣೆ ಮಾಡ್ಲಾಗಿದ್ಯಾ? ಏನ್ ಮಾಹಿತಿ ಸಿಗ್ತಾ ಇದೆ? ಇಷ್ಟೆಲ್ಲ ಕಿರುಕುಳ ಆಗಿದೆ ಅನ್ನುವಂಥ ಆರೋಪನ ಆ ಮಹಿಳೆ ಮಾಡ್ತಾ ಇದಾರಲ್ಲ.
ಪೃಥ್ವಿ, ಏನು ತಾಯಿ ಮಗಳು ಪ್ರವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಹೋಮ್ ಸ್ಟೇ ಯಲ್ಲಿರುವಂತಹ ಕೇರ್ ಟೇಕರ್ ಅವರ ಮೇಲೆ ಕಿರುಕುಳ ಆರೋಪವನ್ನ ಮಾಡಿದ್ದಾನೆ ಅಂತ ಹೇಳಿ ಅವರ ಮಹಿಳೆಯರಿಬ್ಬರು ಕೂಡ ಆರೋಪವನ್ನ ಮಾಡ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕೂಡ ತಡರಾತ್ರಿ ಎರಡು ಗಂಟೆಯಿಂದ ಮಧ್ಯ ಸಂಜೆ ಅಂದ್ರೆ ರಾತ್ರಿ ನಾಲ್ಕು ಗಂಟೆವರೆಗೂ ಕೂಡ ಅವರು ಬಾಗಿಲು ಬಡಿದು ಕಿರುಕುಳವನ್ನು ನೀಡಿರುವಂತದ್ದು. ಏನು ಈ ಮಹಿಳೆಯರು ಕೂಡ ರಾತ್ರಿ ಊಟಿಯಲ್ಲಿ ತಂಗಿದ್ದು ಅಲ್ಲಿ ನಂತರವಾಗಿ ಮಡಿಕೇರಿಗೆ ಬಂದಿರ್ತಾರೆ. ಅಂತ ಸಂದರ್ಭದಲ್ಲಿ ಈ ಮಹಿಳೆಯರು ಒಂದು ವಾಸವಿದ್ದಂತಹ ಹೋಮ್ ಸ್ಟೇಯಲ್ಲಿ ಅವರು ಕಿರುಕುಳ ನೀಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕೂಡ ಮುಂಜಾನೆ ಎದ್ದು ಪೊಲೀಸ್ ಠಾಣೆಗೆ ದೂರನ್ನು ನೀಡಿರುವಂತದ್ದು ಮಹಿಳೆಯರು. ಪೊಲೀಸರು ಸ್ಥಳಕ್ಕೆ ಬಂದು ಮಹಾಜರನ್ನ ಮಾಡಿರುವಂತದ್ದು. ಆದ್ರೆ ಏನು ಆರೋಪ ಮಾಡ್ತಿದ್ದಾರೆ ಆ ವ್ಯಕ್ತಿ ಕೂಡ ಕೇರ್ ಟೇಕರ್ ಏನಿದ್ದಾರೆ ಆ ವ್ಯಕ್ತಿ ಕೂಡ ಎಲ್ಲೂ ಕೂಡ ಸಿಕ್ಕಿಲ್ಲ. ಹಂಗಾಗಿ ಕೂಡ ಅವರ ಮೇಲೆ ಅನುಮಾನವನ್ನ ಪೊಲೀಸರು ವ್ಯಕ್ತಪಡಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕೂಡ ಮಹಿಳೆಯರು ಬೆಂಗಳೂರಿಂದ ಪ್ರವಾಸಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ತರ ಘಟನೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಅವರು ಬೇಸರವನ್ನು ವ್ಯಕ್ತಪಡಿಸಿರುವಂತದ್ದು. ಅವರ ಮೇಲೆ ಕೂಡಲೇ ಒಂದು ತನಿಖೆ ಆಗ್ಬೇಕು, ಮತ್ತೆ ಅಲ್ಲಿ ಸಿಸಿ ಕ್ಯಾಮೆರಾಗಳಿರುವಂತಹ ಸಿಸಿ ಕ್ಯಾಮೆರಾಗಳನ್ನ ನೋಡ್ಕೊಂಡು ಅವರ ಮೇಲೆ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿ ಕೂಡ ಆ ಮಹಿಳೆ ಆರೋಪವನ್ನ ಮಾಡ್ತಿರುವಂತದ್ದು.
ಓಕೆ, ಧನ್ಯವಾದ ಪ್ರೇಮ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಶಿವಮೊಗ್ಗದಲ್ಲಿ ನಾಪತ್ತೆ ಆಗಿದ್ದಂತ ಐವರು ಬಾಲಕರು ಪತ್ತೆ ಆಗಿದ್ದಾರೆ. ಕುಮರಿ ನಾರಾಯಣಪುರದಲ್ಲಿ ನಾಪತ್ತೆ ಆಗಿದ್ದಂತ ಬಾಲಕರು ಪತ್ತೆ ಆಗಿರುವಂಥದ್ದು. ಮೀನು ಹಿಡಿಲಿಕ್ಕೆ ಹೋಗಿದ್ದಂತ ಬಾಲಕರು ಇವರು ನಾಪತ್ತೆ ಆಗಿದ್ರು, ಈಗ ಸಿಕ್ಕಿದ್ದಾರೆ. ಸದ್ಯ ಪೋಷಕರು ಈಗ ನಿರಾಳರಾಗಿದ್ದಾರೆ. ತೋಟದಲ್ಲಿ ಪತ್ತೆಯಾದಂಥ ಐವರು ಬಾಲಕರು, ಮಕ್ಕಳನ್ನ ಕಂಡು ಪೋಷಕರು ಖುಷಿಯಾಗಿದ್ದಾರೆ. ಮಕ್ಕಳನ್ನ ಪೋಷಕರಿಗೆ ಒಪ್ಪಿಸಿರುವಂಥದ್ದು ಪೊಲೀಸರು. ಕಂಪ್ಲೇಂಟ್ ಆಗಿತ್ತು, ಅದಾದ್ಮೇಲೆ ಪೊಲೀಸರು ಕೂಡ ಹುಡುಕಾಡ್ತಾ ಇದ್ರು. ಎಲ್ಲೋದ್ರು ಏನು ಎತ್ತ ಅನ್ನುವಂಥ ಭಯದ ವಾತಾವರಣ ಕುಟುಂಬಗಳಲ್ಲಿ ಮನೆ ಮಾಡಿತ್ತು. ನಿನ್ನೆ ಸಂಜೆ ಚಾನಲ್ನಲ್ಲಿ ಮೀನು ಹಿಡಿಲಿಕ್ಕೆ ಹೋಗಿ ಐವರು ನಾಪತ್ತೆ ಆಗಿದ್ರು. ಭದ್ರಾವತಿ ತಾಲೂಕಿನ ಕುಮರಿ ನಾರಾಯಣಪುರ ಗ್ರಾಮದ ಪಕ್ಕದಲ್ಲೇ ಇದ್ದಂಥ ತೋಟದಲ್ಲಿ ಮಕ್ಕಳಿದ್ರು. ರಾತ್ರಿ ತೋಟದಲ್ಲೇ ಉಳಿದುಕೊಂಡಿದ್ದಾರೆ ಈ ಮಕ್ಕಳು. ನೋಡಿ, ಅಲ್ಲಿ ಆ ತೋಟದಲ್ಲೇ ಇದ್ದಾರೆ, ಪಕ್ಕದಲ್ಲಿದ್ದಂಥ ತೋಟದಲ್ಲಿ. ಊರು ತುಂಬಾ ಹುಡುಕಾಡಿದ್ದಾರೆ ಅವರ ಪೋಷಕರು, ಮತ್ತೆ ಪೊಲೀಸರು ಕೂಡ ಹುಡುಕಾಡಿದ್ದಾರೆ. ಅಲ್ಲಿವರೆಗೂ ಸಿಕ್ಕಿಲ್ಲ. ತೋಟದಲ್ಲಿ ಆರಾಮಾಗಿ ಉಳ್ಕೊಂಡಿದ್ದಾರಂತೆ ಇವರು. ಅದಾದ್ಮೇಲೆ ನೋಡಿದ್ರೆ ಬೆಳಗ್ಗೆ ಆ ತೋಟದ ಪಕ್ಕದಲ್ಲೇ ಇದ್ರಲ್ಲ, ಪೊಲೀಸರಿಗೆ ಗೊತ್ತಾಗಿದೆ. ಪೊಲೀಸರು ನಂತರ ಹೋಗಿ ಅವರ ಕುಟುಂಬದವರಿಗೆ ಒಪ್ಪಿಸಿದ್ದಾರೆ.